ಬೆಂಗಳೂರು ಜೊತೆಯ ಹೊಸ ಭರವಸೆಯಾಗಿ ಬಿಬಿಎಂಟಿ ನ್ಯೂಸ್ ನೈನ್ ಕರ್ನಾಟಕ ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವುದಿಲ್ಲ ವಿಚಾರ ನಿಮಗೆ ತಿಳಿಸುವ ಕೆಲಸ ನಮ್ಮದಾಗಿರುತ್ತೆ ಮುಖ್ಯಾಂಶಗಳು ಆಕ್ಚುಲಿ ನಮ್ಮೆಲ್ರಿಗೂ ಗೊತ್ತಿರುವ ಹಂಗೆ ನಮ್ಮ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಸರೋರ ಅವರ ಫ್ಯಾನ್ಸ್ ತುಂಬಾ ತಾಳ್ಮೆಯಿಂದ ಡಿಸಿಪ್ಲೀನ್ ಮ್ಯಾನರ್ ಅಲ್ಲಿ ಇರುವಂತಹ ಫ್ಯಾನ್ಸ್ ಅಂತಾನೆ ನಮ್ಮ ಇಂಡಸ್ಟ್ರಿಯಲ್ಲಿ ಗೊತ್ತಾಗಿರೋದು ಸೊ ದಯಮಾಡಿ ಯಾರು ವೇದಿಕೆ ಮೇಲೆ ಓಡಿ ಬರ್ಬೇಡಿ ಅಂತ ಕೇಳ್ಕೊಳ್ತೀನಿ ಸರ್ ಈ ಮೂಮೆಂಟ್ ಅಲ್ಲಿ ಅಲ್ಲ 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 ಒಂದೇ ಒಂದು ಸರಿ ದಯವಿಟ್ಟು ಅಣ್ಣ ய சார்ச்சுலி நீதி ಟೂ ತೌಸಂಡ್ ಏಯ್ಟೀನಲ್ಲಿ ಒಂದು ಪ್ರೆಸ್ ಮೀಟಲ್ಲಿ ನಾನು ನಿಮ್ಮನ್ನ ನೋಡಿದ್ದು ಬೇರೆ ಯಾವುದೋ ಪ್ರೆಸ್ ಗೆ ನೀವು ಗೆಸ್ಟ್ ಆಗಿ ಬಂದಿದ್ರಿ ಬಟ್ ಅಲ್ಲಿ ತುಂಬ ಕಾಲ್ ಎಳಿತಿದ್ದಂತ ಮಾಧ್ಯಮದವ್ರಿಗೆ ಒಂದು ಮಾತು ಹೇಳಿ ನೀವು ನನಗೆ ಸಪೋರ್ಟ್ ಮಾಡಿದಂಥವ್ರು ಅವತ್ತು ಸೊ ಹಾಗಾಗಿ ಪ್ಲೀಸ್ ಹೌದು ಸರ್ ಪ್ಲೀಸ್ ಇದು ನೇಪಾಳಿಂದ ಅವ್ರು ನಿಮಗೋಸ್ಕರ ಪೂಜೆ ಮಾಡಿಸಿ ತರಿಸಿರೋದಂತೆ ಸರ್ ಸೊ ಉಮೇಶ್ ಅವ್ರಿಗೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಅಂಡ್ ಎಲ್ರು ப்ீஸ் சார் பிளீஸ் சார் டான்ஸ் நோட் உருவென் உருவாட் உருவென்

ಮಚ್ ತಟ್ಟವ್ರಿಗೆಲ್ಲ ಕೆಲ್ಸ ಕೊಟ್ಟವ್ರೆ ನಾನ್ ಒಂದ್ ಸರಿ ಮಚ್ಚಿ ಈ ಊರಲ್ಲಿ ಯಾಣ ಅಣ್ಣ ಸುಡೋರಲ್ಲ ಬಿಝಿ ಆಗೋಯ್ತಾರ ಅಣ್ಣ ತ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ವಿಷಯ ಏನು ಅಂದ್ರೆ ಇಲ್ಲ ಒಂದ್ ದೇವಸ ವಿಷಯ ಏನು ಅಂದ್ರೆ ನಿಮ್ಗುಳೆಲ್ಲಾರ್ ಜೊತೆ ಫೋಟೋ ತೆಗ್ಸ್ಕೊಳೋದಿಕ್ಕೆ ನನಗೂ ಆಸೆ ಬಟ್ ಆಗಲ್ಲ ಬಟ್ ಒಂದ್ ಸೆಲ್ಫಿ ತಗೊಂಬಡಣ ವಾವ್ ಒಮ್ಮೆ ಸ್ಪೆಷಲ್ ಇದಕ್ಕೆ एक्चुअली ನ ಪ್ರಿನ್ಸ್ ಧುವಾ ಸರ್ಜಾ ಸರ್ ಎಲ್ರಿಗೂ ಇಷ್ಟ ಆಗೋದು ಸೊ ಕೈಂಡ್ ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೋ ಮಚ್ ಜಯ ಅಂಜನೇಯ ಕಡಕಾಗಿ ಆಗಿ ಅಲ್ವಾ ಜಯ ಅಂಜನೇಯ ಥ್ಯಾಂಕ್ ಯು ಟಿವಿಎಸ್ ಮೇರೆ ಈಗ ಯಾರ ಫೋಟೋ ತೆಗೆಯಕ್ಕೆ ಬಂದನಲ್ಲ ಅವರ ಅಭಿಮಾನಿನೇ ಅವರೇನ ಅರೆಸ್ಟ್ ಮಾಡಬೇಡಿ ಬಿಡಿ